ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel swavimpana channel. ನಾನಿವತ್ತು ಊರಿಗೆ ಹೊರಟಿದ್ದೀನಿ. ಸೊ ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ, ನಾನು ನನ್ನ ಮಗಳು ಇಬ್ಬರು ಹೋಗ್ತಾಯಿದ್ದೀವಿ. ಅವಳ ಮುಂದೆ ಓಡ್ತಾ ಇದ್ದಾಳೆ. ನೀನು ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಇವಳು ರೈಲ್ವೆ ಸ್ಟೇಷನ್ಗೆ ಹೋಗಂ ಬಾರೆ ಅಂದರೆ ಇಲ್ಲ, ನನ್ನ ಅಪ್ಪನ ನೋಡಬೇಕು ಅಂತೇಳಿ ಅಪ್ಪನ ಹತ್ರ ಬಂದಿದ್ದಾಳೆ. ಅವ್ರ ಅಪ್ಪನೂ ಕೂಡ ಬರ್ತೀನಿ ಅಂತಂದರು. ಸೊ ಅವ್ರ ಅಪ್ಪನ ಮಾತಾಡಿಸ್ಬೇಕಂತೆ ಅವಳು. ಸೊ ಅದಕ್ಕೆ ಬಂದಿದ್ದಾಳೆ. ಇರು ಬರ್ತಾರೆ, ಇರು ಬರತ್ತೀರಿ ಪಪ್ಪ. ಅವರು ಡ್ಯೂಟಿಲಿದ್ದಾರೆ. ಇವಳು ನನ್ನ ಅಪ್ಪನ ನೋಡಲೇಬೇಕು ಅಂತ ಹೇಳ್ಬಿಟ್ಟು ಅಪ್ಪನ ಹತ್ರ ಕರ್ಕೊಂಬಂದಿದ್ದಾಳೆ. ನಾನು ಟ್ರೈನಿಗೆ ಹೋಗ್ಬೇಕಾಗಿರೋದು, ಇವಳು ಅವ್ರ ಅಪ್ಪನ ನೋಡ್ಬೇಕಂತೆ. ನನ್ನ ಹಸ್ಬೆಂಡು ಊರಿಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಸೊ ಅವರು ಇಲ್ಲ, ನಾನು ಬರಲ್ಲ, ಕೆಲಸ ಇದೆ ಅಂತಂದರು. ಸೊ ಅದಕ್ಕೆ ಈ ಸಲ ನಾನು ಒಬ್ಬಳೇ ಹೋಗಬೇಕು. ಸೊ ಅದಕ್ಕೆ ಟಿಕೆಟ್ ಅವರೇ ಬುಕ್ ಮಾಡಿಕೊಟ್ಟಿದ್ದಾರೆ. ಸೊ ಹೋಗ್ತಾ ಇದೀವಿ ಅಮ್ಮ ಮಗಳು ಇಬ್ಬರು. ನಮ್ಮ ಮನೆಯವರು ಹೆಂಗೆ ಅಂದರೆ ಅವತ್ತು ಹೋಗು ಅಂತ ಹೇಳ್ಬಿಟ್ಟು ಟಿಕೆಟ್ ಬುಕ್ ಮಾಡೋದೇನೋ ಮಾಡಿಬಿಟ್ರು. ಇವಾಗ ಡೈಲಿ ಹೋಗ್ಬಿಡ ಬಿಡು, ಬೇಡ ಬಿಡು, ಇಲ್ಲೇ ಮಾಡೋಣ ಬಿಡು, ಹೋಗ್ಬಿಡ ಹೋಗ್ಬಿಡ ಅಂತ ನೋಡಿ ಬಂದು
ಯಾರು ನೀನು? ಯಾರು ನೀನು? ಯಾರು ನೀನು? ಎಲ್ಲಿ?
ಅಪ್ಪನ ತುಂಬ ಅಪ್ಪನ ತುಂಬ ಮಿಸ್ ಮಾಡ್ಕೊತ ಇದ್ದಾಳಂತಪ್ಪ ಅವಳು.
ಏ, ನಿಮ್ಮ ಅಪ್ಪನ ಹಂಗಿಟ್ಟಿದ್ಯೇನು?
ಅಪ್ಪನ ನೋಡಲೇಬೇಕು ನಾನು ಅಂತ ಬಂದಳು.
ಯಾರನ್ನ? ಓ, ಬಿಟ್ಟು ಹೋಗ್ತೈತಿ ಮತ್ತೆ.
ಹ್ಞೂ ಬಾರೇ, ಫೋನ್ ಮಾಡ ಫೋನ್ ಮಾಡ್ಕೊಡ್ತೀನಿ ಹೇಳು ಅಂದರೆ, ಇಲ್ಲ ನಾನು ಫೋನ್ ಮಾಡ್ಕೊಡಲ್ಲ, ನೀನೇ ಮಾಡು.
ಹ್ಮ್.
ನನ್ನ ಮಗಳು ಅವ್ರ ಅಪ್ಪಂಗೆ ಫುಲ್ಲು ನೈಸ್ ಹೊಡಿತಾ ಇದ್ದಾಳೆ. ಅವಳಿಗೆ ಈಗ ಏನಂದರೆ ಅವ್ರ ಅಪ್ಪ ಏನಾದರೂ ಕೊಡಿಸ್ಬೇಕು. ಈಗ ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಾನು ಏನು ಕೊಡ್ಸಲ್ಲ ಅವಳು, ಅದಕ್ಕೆ ಅವ್ರ ಅಪ್ಪನ ಹತ್ರ ಬರಬೇಕು ಅಂತ ಬಂದ್ಬಿಟ್ಟು ಈಗ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾಳೆ ಅವ್ರ ಅಪ್ಪನ. ನೋಡಿ ಅಪ್ಲಿಕೇಶನ್ಸ್ ಹಾಕ್ತಾ ಇದ್ದಾಳೆ ಅವ್ರ ಅಪ್ಪನ ಹತ್ರ. ಐಸ್ ಕ್ರೀಮ್ ಕೊಡ್ಸು, ಚಿಪ್ಸ್ ಕೊಡ್ಸು, ಚಾಕ್ಲೇಟ್ ಕೊಡ್ಸು. ನೋಡಿ ಎಷ್ಟು ಮುದ್ದು ಮಾಡ್ತಾ ಇದ್ದಾಳೆ. ಅವಳಿಗೆ ಅಪ್ಪನ್ನ ಬಿಟ್ಟು ಊರಿಗೆ ಹೋಗ್ತಾ ಇದೀನಿ ಅನ್ನೋ ಫೀಲಿಂಗ್ ಇಲ್ಲ. ಒಟ್ನಲ್ಲಿ ಏನಾರು ಕೊಡಿಸ್ಬೇಕು ಅಪ್ಪನ ಹತ್ರ. ಅದು ಹೇಳೋದು ನನ್ನ ಹತ್ರ, ಅಪ್ಪನ ತುಂಬ ಮಿಸ್ ಮಾಡ್ಕೊಂತ ಇದೀನಿ, ನೋಡಂಗೈತಿ ಬಾರಮ್ಮ ಹೋಗೋಣ ಅಂತೇಳಿ ಅಪ್ಪನ ಹತ್ರ ಕರ್ಕೊಬಂದಿರೋದವಳು. ಓ ಅಪ್ಪ ಮಗಳು ಇಬ್ಬರು ಚೆನ್ನಾಗಿದ್ದಾರೆ. ಅವಳು ಕೊಡ್ಸು ಅನ್ನೋಕ್ಕೆ ನಾನು ಮನೆಯವ್ರು ಕೊಡ್ಸೋಕ್ಕೆ. ಅವಳಿಗೆ ಗೊತ್ತು ನನ್ನ ಜೊತೆ ಬಂದರೆ ಏನು ಸಿಗಲ್ಲ. ಅದು ಬೇರೆ ಟ್ರೈನಲ್ಲಂತೂ ನಾನು ಏನು ಕೊಡ್ಸೋದು ಇಲ್ಲ ಅಂತ ಗೊತ್ತು ಅವಳಿಗೆ. ಅದಕ್ಕೆ ಅಪ್ಪನ ಹತ್ರ ಹೋಗೋ ಥರ ಪ್ಲಾನ್ ಮಾಡ್ಕೊಂಡು ಈಗ ಅಪ್ಪನ ಹತ್ರ ಸ್ಕೆಚ್ ಹಾಕ್ಸಿದ್ದಾಳೆ. ನೋಡ್ಬೇಕು ಎಷ್ಟು ಬಿಲ್ ಮಾಡ್ತಾಳೆ ಅಂತ. ಜಾಸ್ತಿ ಏನು ಕೊಡ್ಸಲ್ಲ ನಾನು, ಕೊಡ್ಸಕ್ಕೆ ಬಿಡಲ್ಲ. ನನ್ನ ಹಸ್ಬೆಂಡ್ ಆದರೆ ಅವ್ರ ಜೊತೆ ಬಂದ್ಬಿಟ್ರೆ ಏನು ಬೇಕು ಎಲ್ಲ ತಗೊಂಬಂದ್ಬಿಡ್ತಾಳೆ. ಸ್ವಲ್ಪ ಸ್ವಲ್ಪನೇ ತಗೊಳ್ಳೋದು, ನಾನು ಜಾಸ್ತಿ ಎಲ್ಲ ಏನು ತಗೊಳಕ್ಕೆ ಹೋಗಲ್ಲ, ಏನು ಕೊಡ್ಸೋಕೆ ಹೋಗಲ್ಲ.
ಗಂಟೆ ಇರ್ಬೋದು.
ಚಿಪ್ಸು ಬಿಟ್ಟರೆ ಚಾಕ್ಲೇಟು ಆ ಥರದ್ದು ಏನಾದರೂ ತಗೋತೀನಿ ಅಷ್ಟೇ.
ಈಗ ಟೈಮಲ್ಲಿ ಸುಮ್ಮನೆ
ಏನಂತೆ?
ಬಾಯ್.
ನನಗೆ ಐಸ್ ಕ್ರೀಮ್ ಕೊಡ್ಸುತ್ತೆ.
ಹ್ಞೂ
ಬಾಯ್ ಬಾಯ್ ಟಾಟಾ.
ನಾವು ಕೂಡ ಡಿಮಾರ್ಟಿಗೆ ಹೋಗಿದ್ವಿ. ಅವಳು ಏನಾದರೂ ಕೊಡಿಸು ಅಂದ್ಲು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಏನು ತೊಗೊಳ್ಳಿಲ್ಲ, ಒಂದು ಮೂರು ಥರದ್ದು ಚಿಪ್ಸ್ ತೊಗೊಂಡೆ.
ಅವಳು ಏನು ಬೇಕೋ ಅಂತೂ ಇಂತೂ ಕೊಡಿಸ್ಕೊಂಡ್ಲು ನೋಡಿ. ಐಸ್ ಕ್ರೀಮು, ಚಿಪ್ಸು. ನಾನು ನನ್ನ ಮಗಳು ಬಂದು ಡಿಮಾರ್ಟಲ್ಲಿ ಕೊನೆಗೂ ಐಸ್ ಕ್ರೀಮು, ಚಿಪ್ಸು ಎಲ್ಲ ಕೊಡಿಸ್ಕೊಂಡ್ಲು. ಹಂಗೆ ನಮ್ಮ ಮಾಮ ಮಗಂಗೆ ಅನಿಲ್ದು ಶಾವಿಗೆ ಬರುತ್ತಲ್ಲ, ಅದು ಬೇಕಿತ್ತಂತೆ, ತಗೋಬಾ ಅಂದ್ಬಿಟ್ಟು ನಾನು ಫೋನ್ ಮಾಡಿದ್ದ. ಸೊ ಅದಕ್ಕೆ ಅದನ್ನು ಕೂಡ ತಗೊಂಡೆ. ನನ್ನ ಫೇವ್ರೆಟ್ ಐಸ್ ಕ್ರೀಮ್ ಫೀಸ್ಟ್.
ನಮ್ದು ಇದೆ ಫೇವ್ರೆಟ್ ಫೇವ್ರೆಟ್ ಮೈ this.
ನಾವು ಹೋಗ್ಬೇಕಾಗಿರೋ ಟ್ರೈನಿಗೆ ನನ್ನ ಮಗಳು ಇಲ್ಲಿ ಕರ್ಕೊಂಬಂದಿದ್ದಾಳೆ ಅಪ್ಪನ ನೋಡಿ. ಹಾಗೆ ಇಲ್ಲಿ ಐಸ್ ಕ್ರೀಮು, ಅಂಗಳಿಗೇನೋ ಚಿಪ್ಸ್ ಏನೋ ಬೇಕಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಗೊಂಡ್ವಿ.
ಅಮ್ಮ, ನಾವು ಯಾವ ಊರಿಗೆ ಹೋಗ್ತಿದ್ದೀವಿ?
ನಿನಗೆ ಗೊತ್ತಿಲ್ವ ಯಾವ ಊರಿಗೆ ಹೋಗ್ತಾ ಇದೀವಿ ಅಂತ ಹೇಳು.
ಹೊಲಟ್ಟಿ.
ಅಲ್ಲ.
ದಾಲ್ನರ್.
ಹ್ಞೂ
ಅಮ್ಮ, ಎಷ್ಟು ಬರ್ತಾರೆ ದಾಲ್ನರಿಗೆ?
ನಿಮ್ಗೆ ಅದೇ ಚಿಂತೆ ಅಲ್ಲ.
ಫ್ರೆಂಡ್ಸ್, ನಮ್ಮ ಅಮ್ಮಂದ ಖಾಲಿ ಆಗಾಕ್ ಬರ್ತಿದೆ, ನನ್ನ ತಿಂದೇ ಇಲ್ಲ.
ಎಷ್ಟು ಮಾತಾಡ್ತಾಳೆ ಅಂದರೆ. ಇಂಪು, ಪಪ್ಪನ್ ಬಿಟ್ಟು ಹೋಗ್ತಿದ್ದೀನಿ ಅಂತ ಫೀಲಿಂಗ್ ಇಲ್ಲೇನಮ್ಮ?
ಹಾ. ಇಲ್ಲ. ಹ್ಞೂ, ಫೀಲಿಂಗ್ ಐತೆ.
ಎಷ್ಟೈತೆ?
ತುಂಬಾ.
ಹಂಗಾರೆ ಇಲ್ಲೇ ಇರ್ತೀಯ ಪಪ್ಪನ ಜೊತೆ, ನಾನು ಹೋಗ್ತೀನಿ.
ಆಹಾ.
<laughs> ಮತ್ತಿಲ್ಲೇ ಇರು, ಪಪ್ಪನ ಮೇಲೆ ಪ್ರೀತಿ ಇದ್ರೆ.
ಪ್ರೀತಿ ಐತೆ, ಒಂದೊಂದ್ ದಿನ ಮಿಸ್ ಮಾಡ್ಕೋತೀನಿ.
ಹ್ಞೂ ಒಳ್ಳೆ ಆನ್ಸರ್ ಕೊಡ್ತಾಳೆ ಮಾತ್ರ. ಯಾರಾದರೂ ಹೇಳ್ಕೊಟ್ಟಿದಾರ ಅನ್ಬೇಕು, ಹಂಗೆ ಆನ್ಸರ್ ಕೊಡ್ತಾಳೆ ನೋಡಿ. ಪ್ರೀತಿ ಇದೆಯಂತೆ, ಒಂದೊಂದು ದಿನ ಮಿಸ್ ಮಾಡ್ಕೊತಾಳಂತೆ, ಅದಕ್ಕೆ ಊರಿಗೆ ಹೋಗ್ತಿದೀವಂತೆ. ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ ನಾವು. ನಂಗೆ ಈಗಲೇ ಹೆಡ್ಡೇಕ್ ಬಂದ್ಬಿಟ್ಟಿದೆ.
ನನಗೆ ಎಲ್ಲಾದ್ರು ಟ್ರಾವೆಲ್ ಮಾಡೋದಂದ್ರೇ ತುಂಬ ಒಂಥರ ಕಷ್ಟ. ಆಲ್ರೆಡಿ ಹೆಡ್ಏಕ್ ಬಂದ್ಬಿಡ್ತು ನನಗೆ. ಶ ಬರೀ ಡಿಮಾರ್ಟ್ಗೆ ಹೋಗಿ ಬಂದಿದ್ದಷ್ಟೇ ನಾವು. ಹೆಡ್ಏಕ್ಸ್ ಕೂಡ ಸ್ಟಾರ್ಟ್ ಆಯಿತು. ಸೊ ಅವಳು ಕೂಡ ಟ್ರೈನಲ್ಲಿ ಕೂತ್ಕೊಂಡ ತಕ್ಷಣ ಈಟಿಂಗಿಗೆ ಸ್ಟಾರ್ಟ್ ಆದಳು. ಸೊ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು ಹಂಗೇ. ನಾವು ತರೀಕೆರೆಗೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಹಾಗೇ ಮಾವ ಮಗಳು ಹಾಗೆ ಅವ್ರ ಹಸ್ಬೆಂಡ್ ಕೂಡ ಶಿವಮೊಗ್ಗಕ್ಕೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಅವರು ನಾವು ಇಬ್ಬರು ಜೊತೆಯಲ್ಲೇ ಬಂದ್ವಿ. ಅವರು ನಮ್ಮನ್ನು ಕರ್ಕೊಂಡು ಬಂದರು. ಸೊ ಇದೇ ನಮ್ಮೂರು, ನಮ್ಮೂರಿನ ದೇವಸ್ಥಾನ. ಅದೇನು ನಮ್ಮೂರಿಗೆ ಹೋದರೆ ಏನು ಒಂಥರ ಅದು ಫೀಲೇ ಒಂಥರ ಇರುತ್ತೆ. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಇರೋದಕ್ಕೂ ಹಾಗೆ ನಮ್ಮೂರಿಗೆ ಹೋದಾಗ ಅದೊಂಥರ ಫೀಲ್, ಒಂಥರ ಏನೋ ವಾತಾವರಣ ಒಂಥರ ಚೇಂಜ್ ಆದಾಗ ಅದು ಮನ್ಸಿಗೆ ಒಂಥರ ಅನ್ನಿಸ್ತಾ ಇರುತ್ತೆ, ಏನೋ ಒಂಥರ ಸಮಾಧಾನ, ನಮ್ಮೂರಿಗೆ ಬಂದ್ವಿ ಅಂತ ಅನ್ನಿಸ್ತಾ ಇರುತ್ತೆ ನಮಗೆ.
ಅವಳು ಅಲ್ಲೇ ಬ ಟ್ರೈನಾಗೆ ಹೇಳಿದ್ಲು, ನಾನು ನಮ್ಮನೆಗೆ ಬರಲ್ಲ, ನಾನು ರುದ್ರಜರ ಮನೆಗೆ ಇರೋದು, ನೀನು ಬೇಕಿರು ಹೋಗಿ ನಿಮ್ಮ ಮನೆಗೆ ನೀನು.
ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಆಗಿತ್ತು. ಅಲ್ಲಿ ಸ್ವಲ್ಪ ಏನೋ ಬ್ಯಾಂಗಲೆಲ್ಲ ತೊಗೊಳೋದಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಗೊಂಡ್ವಿ. ಸೊ ಹಂಗೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಯಾಕೋ ಊಟ ಮಾಡಬೇಕು ಅಂತ ಅನ್ನಿಸ್ತಿಲ್ಲ. ಸೊ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಬೆಳಗ್ಗೆ ಬೇಗನೆ ಗೌರಮ್ಮನ ತರಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ನೈಟನ್ನೇ ರೆಡಿ ಮಾಡಿ ಇಟ್ಕೊಂಬಿಡೋಣ, ಸ್ಯಾರಿ ಎಲ್ಲ ಉಡ್ಸ್ಬಿಟ್ಟು ಬೆಳಗ್ಗೆ ಗೌರಮ್ಮನ ತಂದು ರೆಡಿ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೈಟೇ ಸ್ಯಾರಿ ಉಡಿಸ್ಕೊತಾ ಇದ್ದೀನಿ. ನಾನು ಎವ್ರಿ ಇಯರ್ ಹಿಂಗೇ ಮಾಡೋದು, ನೈಟೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಬೆಳಗ್ಗೆ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ಬೆಳಗ್ಗೆ ಟೈಮ್ ಆಗೋಲ್ಲ. ಇದು ನಮ್ಮನೆ ಅಲ್ಲ, ನಮ್ಮ ಮಾಮವ್ರ ಮನೆ. ಸೊ ನಮ್ಮ ಮನೇಲಿ ಲಾಸ್ಟ್ ಇಯರು ಏನೋ ಚರಂಡಿದೇನೋ ತೆಗ್ದಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಲಾಸ್ಟ್ ಇಯರ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ವರ್ಷವೂ ಕೂಡ ಅವ್ರ ಮನೆಯಲ್ಲೇ ಮಾಡ್ತಾಯಿದ್ದೀನಿ ಎರಡನೇ ವರ್ಷ. ಸೊ ಅವಳದು ಮೊದಲನೇ ಬಾಗಿನ ಕೂಡ ಅಲ್ವಾ ಅಂತ ಹೇಳ್ಬಿಟ್ಟು ಅಲ್ಲೇ ಮಾಡಿ ಅಂತಂದರು ಅಂತೇಳಿ ಅಲ್ಲೇ ಮಾಡ್ತಾಯಿದ್ದೀನಿ ಈ ವರ್ಷ ಕೂಡ. ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೋತಾ ಇದ್ವಿ. ಅಮ್ಮ ಆಂಟಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ಕೋತಾ ಇದ್ರು. ನಮ್ಮಪ್ಪಿ ಹಾಗೆ ಕಸ ಹೊಡೆದ್ಬಿಟ್ಟು ನೆಲ ಕೂಡ ಒರೆಸ್ಕೋತಾ ಇದ್ಲು. ನಾನಿಲ್ಲಿ ಸೀರೆ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಸೀರೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಬಾಗಿನ ತುಂಬಕ್ಕೆ ಅಂತ ಹೇಳ್ಬಿಟ್ಟು ತುಂಬ್ತಾ ಇದ್ವಿ. ಮೊದಲನೇ ಬಾಗಿನ ಅಲ್ವಾ, ಮೂರು ಬಾಗಿನ ತುಂಬಬೇಕು ಅವಳಿಗೆ. ಸೊ ಅದಕ್ಕೆ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ. ನಾವು ಬಾಗಿನಕ್ಕೆ ಎಲೆ, ಹಾಗೆ ಅಡಿಕೆ, ಎರಡು ತೆಂಗಿನಕಾಯಿ, ಮಡ್ಲಕ್ಕಿ, ಹಾಗೆ ತರಕಾರಿ, ಹಾಗೆ ಹಣ್ಣು, ಹಾಗೆ ಬಳೆ, ಹಾಗೆ ಅಕ್ಷತೆ ಕಾಳು, ಒಂದು ಕವರಲ್ಲಿ ಚಿಗಣಿ, ಟಮಟ, ಹಾಗೆ ಬಾಗಿನದ ಸಾಮಾನು, ಮೆಕ್ಕೆಜೋಳ, ಹೂವು, ಹಾಗೆ ಕರ್ಪೂರ, ಊದಿಗಡ್ಡಿ, ಇಷ್ಟು ಐಟಮ್ಸ್ನ ನಾವು ಬಾಗಣಕ್ಕೆ ಅಂತ ತುಂಬ್ತೀವಿ. ಹಾಗೆ ಚಕ್ಲಿ ಕರ್ಜಿಕಾಯಿನೂ ಕೂಡ ಮಾಡಿರ್ತೀವಲ್ಲ, ಅದನ್ನು ಕೂಡ ಹಾಕಿರ್ತೀವಿ. ಹಾಕ್ಬಿಟ್ಟು ನಾವು ಇದೇ ಥರ ನಾನು ಮೂರು ಬಾಗ್ಣಕ್ಕೂ ತುಂಬಿದೆ. ಹಾಗೆ ಇನ್ನೆರಡು ಬಾಗ್ಣ ಬಂದ್ಬಿಟ್ಟು ಆಂಟಿದು ಹಾಗೆ ನಂದು ಇಬ್ಬರದು ಕೂಡ ಬಾಗ್ಣ, ಟೋಟಲಾಗಿ ಐದು ಬಾಗ್ಣ ಆಗುತ್ತೆ ಅಂತ ಹೇಳ್ಬಿಟ್ಟು ಐದು ಬಾಗ್ಣನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ರಾತ್ರಿ ನಾವು ಮಲಗೇ ಇರಲಿಲ್ಲ, ಮಾತಾಡಿಕೊಂಡು ಕೆಲಸ ಮಾಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಎಲ್ಲರೂ ಕೂಡ ರೆಡಿ ಮಾಡ್ಕೋತಾ ಇದ್ವಿ. ಹಾಗೆ ನಮಗೆ ಗೊತ್ತಾಗಲ್ವಲ್ಲ ಏನೇನು ಇಡಬೇಕು ಏನು ಅಂತಂದ್ಬಿಟ್ಟು ಅಷ್ಟಾಗಿ ಅಮ್ಮನೂ ಕೂಡ ಹೇಳ್ತಾಯಿದ್ರು, ಈ ರೀತಿ ಇಡಬೇಕು, ಈ ರೀತಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಅಮ್ಮ ನಮಗೆ ಹೇಳ್ಕೊಡ್ತಾಯಿದ್ರು. ಹಂಗೆ ನಾವು ಕೂಡ ಬೆಳಗ್ಗೆ ಪೂಜೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹಂಗೆ ಜಗ್ಗಿಗೆ ಹೋಗಿ ಪೂಜೆ ಮಾಡಬೇಕಲ್ವ, ಸೊ ಅಲ್ಲೋಗಿ ಗೌರಮ್ಮನ ತರಬೇಕು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಇಲ್ಲಿ ಒಂದು ತಟ್ಟೆಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು.
ಟೈಮ್ ಎಷ್ಟು? ಟೈಮ್ ಇವಾಗ ಒಂದು ಗಂಟೆ. ನಾವು ಒಂದು ಗಂಟೆ ಆದರೂ ಇನ್ನೂ ಹಬ್ಬದ ತಯಾರಿ ಮಾಡ್ಕೊತಾನೇ ಇದ್ದೀವಿ. ಎಲ್ಲರೂ ಎದ್ದಿದ್ದೀವಿ, ಗಂಡು ಮಕ್ಕಳೆಲ್ಲ ಮಕ್ಕೊಂಬಿಟ್ಟವ್ರೆ. ನೋಡಿ, ನಮ್ಮ ಗೌರಮ್ಮ ರೆಡಿ ಆಗಿದ್ದಾರೆ. ಬೆಳಗ್ಗೆ ಇನ್ನೂ ಸ್ವಲ್ಪ ರೆಡಿ ಮಾಡಿ ಗಂಗಮ್ಮನ ತಂದು ಪೂಜೆ ಮಾಡಿದ್ರೆ ಆಯಿತು. ನಾವು ಬಾಳೆಕಂದೆಲ್ಲ ಕಟ್ಟಬೇಕು, ಹೂವು ಹಾಕಬೇಕು, ಹಾಕಿಲ್ಲ.
ನನ್ನ ಮಗಳು ಇನ್ನೂ ಮಲಗಿಲ್ಲ, ಅವಳಿಗೆ ನಿದ್ದೆ ಬಂದಿಲ್ಲ. ಒಂದು ಗಂಟೆ ಆಯ್ತು, ಅವಳಿಗೆ ಫುಲ್ ಖುಷಿ ಅಲ್ಲ ಇಂಪು?
ಸೊ ಇದಾಗಿತ್ತು ಹಬ್ಬದ ಹಿಂದಿನ ದಿನದ ನಮ್ಮ ತಯಾರಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.